कुंभ के मेले की तैयारियां, शामियाने और पंडाल, रोड और सड़कें और खड़ंजों पर कभी मना नहीं किया कि यहाँ पे मत लगाइए।
ಭಾರತದಲ್ಲಿ ಸಾವಿರಾರು ವರ್ಷಗಳ ಹಿಂದಿನ Hindu ದೇವಸ್ಥಾನ, ರೈತರ ಜಮೀನು, ಸರ್ಕಾರಿ ಶಾಲೆ ಸೇರಿದಂತೆ ಹಲವು ಸ್ಥಳಗಳನ್ನ ವಕ್ಫ್ ಸಮಿತಿ ತನ್ನದು ಅಂತ ನೋಟಿಸ್ ಕೊಟ್ಟು ಈಗಾಗಲೇ ವಿವಾದಕ್ಕೆ ಕಾರಣವಾಗಿದೆ. ಲಕ್ಷ ಲಕ್ಷ ಎಕರೆ ಸ್ಥಳವನ್ನ ಈಗಾಗಲೇ ವಕ್ಫ್ ತನ್ನ ಹೆಸರಿಗೆ ಮಾಡಿಕೊಂಡಿದೆ. ಈಗ Hindu ಧರ್ಮದ ಪವಿತ್ರ ಆಚರಣೆಯಾಗಿರೋ ಮಹಾಕುಂಭ ಮೇಳದ ಮೇಲೂ ವಕ್ಫ್ ಸಮಿತಿ ಕಣ್ಣು ಬಿದ್ದಿದ್ಯಾ? ಎಸ್ ಅಂತ ಹೇಳ್ತಾ ಇದೆ All india Muslim Jamat ಅಧ್ಯಕ್ಷರ ಮಾತು.
पचपन बीघे की जमीन पर, जो वक्फ जमीन है, वो जमीन पर Kumbha mela लग रहा है।
ಮಹಾಕುಂಭ ಮೇಳ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿರುವಂತಹ ಟೈಮ್ನಲ್ಲೇ All india Muslim Jamat ಅಧ್ಯಕ್ಷ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಸ್ಫೋಟಕವಾದ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಡೀತಾ ಇರೋ ಮಹಾಕುಂಭ ಮೇಳ ಸ್ಥಳ ವಕ್ಫ್ ಆಸ್ತಿಗೆ ಸೇರಿದೆ ಅಂತ ಹೇಳಿದ್ದಾರೆ. ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಈ ಕುರಿತು ವಿಡಿಯೋ ಸಂದೇಶವನ್ನ ಪೋಸ್ಟ್ ಮಾಡಿದ್ದಾರೆ. ಈ ಮೂಲಕ ಯಾವುದೇ ವಿವಾದಗಳಿಲ್ಲದೆ ಸಾಗ್ತಾ ಇರೋ ಮಹಾಕುಂಭ ಮೇಳದಲ್ಲಿ ವಿವಾದದ ಕಿಡಿ ಹಚ್ಚಿದ್ದಾರೆ. Prayagraj ನಲ್ಲಿ Kumbha mela ಆರಂಭಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಇದರ ಬೆನ್ನಲ್ಲೇ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಹೇಳಿಕೆ ಈಗ ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ವಿಡಿಯೋ ಸಂದೇಶದಲ್ಲಿ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಭಾರತದ, ಅದರಲ್ಲೂ Prayagraj ನಲ್ಲಿ ಮುಸ್ಲಿಮರು ಅತ್ಯಂತ ಸಹಿಷ್ಣುಗಳು ಅಂತ ಹೇಳಿದ್ದಾರೆ. ಕಾರಣ, ಮಹಾಕುಂಭ ಮೇಳ ವಕ್ಫ್ ಆಸ್ತಿಯಲ್ಲಿ ನಡೀತಾ ಇದೆ. ಆದರೆ Prayagraj ಮುಸ್ಲಿಮರು ಇದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ಮುಸ್ಲಿಮರ ಅತಿ ದೊಡ್ಡ ಹೃದಯ ವೈಶಾಲ್ಯತೆಗೆ ಹಿಡಿದ ಕೈಗನ್ನಡಿ. ಇದಕ್ಕೆ ಪ್ರತಿಯಾಗಿ ಹಿಂದೂಗಳು ಮಹಾಕುಂಭ ಮೇಳದಲ್ಲಿ ಮುಸ್ಲಿಮರಿಗೆ ಅವಕಾಶ ನೀಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಮಹಾಕುಂಭ ಮೇಳ ನಡೆಯೋ ಸರಿಸುಮಾರು ಮೂವತ್ತೈದು ಎಕರೆ ಪ್ರದೇಶ ವಕ್ಫ್ ಆಸ್ತಿ ಅಂತ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಹೇಳಿದ್ದಾರೆ. ಅಕರ ಪರಿಷದ್, ನಾಗ ಸನ್ಯಾಸಿ ಸ್ವಾಮೀಜಿಗಳು ಸೇರಿದ ಹಾಗೆ ಕೆಲವರು ಮಹಾಕುಂಭ ಮೇಳದಲ್ಲಿ ಮುಸ್ಲಿಮರ ಪ್ರವೇಶವನ್ನ ನಿಷೇಧಿಸಿದ್ದಾರೆ ಅಂತ ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಹೇಳ್ಕೊಂಡಿದ್ದಾರೆ. ಮೂವತ್ತೈದಕ್ಕೂ ಹೆಚ್ಚು ಎಕರೆ ಪ್ರದೇಶ ವಕ್ಫ್ ಆಸ್ತಿಯಾಗಿದೆ. ಇದು Prayagraj ನ ಮುಸ್ಲಿಮರ ಮಾಲೀಕತ್ವದಲ್ಲಿದೆ. ಆದರೆ ಮುಸ್ಲಿಮರು ಮಹಾಕುಂಭ ಮೇಳಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ. ಆದರೆ ಹಿಂದೂಗಳು ಮುಸ್ಲಿಮರ ಪ್ರವೇಶವನ್ನ ನಿಷೇಧಿಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಮಹಾಕುಂಭ ಮೇಳದ ಸ್ಥಳ ವಕ್ಫ್ ಆಸ್ತಿ ಅಂತ ಹೇಳಿರುವಂತಹ ಹೇಳಿಕೆಗೆ Hindu ಮಹಾಸಭಾ ಅಧ್ಯಕ್ಷ ಸ್ವಾಮಿ ಚಕ್ರಪಾಣಿ ಮಹಾರಾಜ್ ಖಂಡಿಸಿದ್ದಾರೆ. ತೀವ್ರ ಆಕ್ರೋಶ ಹೊರಹಾಕಿರೋ ಚಕ್ರಪಾಣಿ ಮಹಾರಾಜ್, ಈ ಮೌಲ್ವಿ ಹೇಳಿಕೆ ಪಾಕಿಸ್ತಾನ ಪ್ರಾಯೋಜಿತ ಹಾಗೂ ಭಯೋತ್ಪಾದಕ ಮನಸ್ಥಿತಿಯಿಂದ ಕೂಡಿದೆ. ಶಹಾಬುದ್ದೀನ್ ರಜ್ವಿ ಬರೇಲ್ವಿ ಶಾಂತಿಯುತವಾಗಿ ನಡೀತಾ ಇರೋ ಮಹಾಕುಂಭ ಮೇಳವನ್ನ ಕೆಡಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇವರ ವಿರುದ್ಧ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಹಾಗೆ ಮಹಾಕುಂಭ ಮೇಳದ ವಾತಾವರಣ ಕೆಡಿಸೋದಕ್ಕೆ ಟ್ರೈ ಮಾಡ್ತಾ ಇರೋ ಇಂತಹ ವ್ಯಕ್ತಿಗಳ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು, ತಕ್ಷಣ ಅರೆಸ್ಟ್ ಮಾಡಬೇಕು. ಇಲ್ಲದೇ ಇದ್ರೂ ಮತ್ತಷ್ಟು ಈ ರೀತಿಯ ಹೇಳಿಕೆಗಳು ಬರುತ್ತೆ. ಇದು ಪವಿತ್ರ ಆಚರಣೆಗೆ ಹಾಗೆ ಶಾಂತಿ ಸುವ್ಯವಸ್ಥೆಗೆ ಅಡ್ಡಿಯಾಗುತ್ತೆ. ಮಹಾಕುಂಭ ಮೇಳದಲ್ಲಿ Muslim ವ್ಯಾಪಾರಿಗಳು ಮುಸ್ಲಿಮರ ಪ್ರವೇಶವನ್ನ ನಿರಾಕರಿಸಲಾಗಿದೆ. ಇದು Muslim ಮೌಲ್ವಿಗಳು ಸೇರಿದ ಹಾಗೆ ಹಲವರಿಗೆ ನುಂಗಲಾರದ ತುತ್ತಾಗಿದೆ. ಹೀಗಾಗಿ ಕುಂಭಮೇಳದ ವಿರುದ್ಧ ಷಡ್ಯಂತ್ರಗಳಾಗ್ತಾ ಇದೆ ಅಂತ ಚಕ್ರಪಾಣಿ ಮಹಾರಾಜ್ ಆಗ್ರಹ ಮಾಡಿದ್ದಾರೆ.
और उसके सबूत दिए हैं, उसकी मिसालें भी बहुत सारी मिलेंगी। और कुंभ के मेले में जिस तरीके से अखाड़ा परिषद, नागा सन्यासियों ने और स्वामी बाबाओं ने मुसलमानों के प्रवेश पर प्रतिबंध लगाया, उस पस मंज़र में अगर देखें तो खुद Prayagraj के जो मुसलमान हैं उनमें से एक सरताज नाम के हैं, उन्होंने इस बात की जानकारी दी और कहा, एलानिया तौर पर इस बात को कहा कि जो ज़मीन है, जिस ज़मीन पर, ज़मीन के बहुत सारे हिस्से पर जो शामियाने तंबू वगैरह लगाए गए हैं, इंतज़ामात किए गए हैं, मेला लग रहा है, ये वक्फ़ की ज़मीन है और वहाँ के मुसलमानों की ज़मीन है। मगर दरियादिली देखिए मुसलमानों की कि मुसलमानों ने कुंभ के मेले की तैयारियां, शामियाने और पिंडाल, रोड और सड़कें और खड़ंजों पर कभी मना नहीं किया कि यहाँ पे मत लगाइए। और तंग दिली देखिए अखाड़ा परिषद के लोगों की कि वो लोग जो है वो मुसलमानों के प्रवेश पर वहां पे ठेला लगाने, खोंचा लगाने से भी मना कर रहे हैं कि वहां कोई भी मुसलमान एंट्री नहीं करेगा। बड़ा दिल दिखाते हुए मुसलमानों ने इस तमाम व्यवस्था को कायम रखने के लिए कोई भी आपत्ति नहीं की और पचपन बीघे की जमीन पर जो वक्फ जमीन है वो जमीन पर Kumbha mela लग रहा है। तो ये तमाम चीजें जाहिर करती हैं कि कहां से कौन तंगदिली, छोटे दिल का मुजाहरा कर रहा है और कौन लोग हैं जो बड़े दिल का मुजाहरा कर रहे हैं। इन तमाम चीजों को बहुत गौर गौर से साधु संतों को सोचना चाहिए। वहां के जो जिम्मेदार लोग हैं उन लोगों को इस पर गौर करना चाहिए।